ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಜಯಂತಿ ಪ್ರಯುಕ್ತ ಇಂದು ಮುಳಬಾಗಿಲು ಬಿಜೆಪಿ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಿ ಬಿಜೆಪಿ ಮುಖಂಡರೆಲ್ಲ ಪುಷ್ಪಾರ್ಚನೆ ಮಾಡಿದರು. ನಂತರ ಮುಳಬಾಗಿಲು ಭಾರತೀಯ ಜನತಾ ಪಾರ್ಟಿಯ ಘಟಕದಿಂದ ಎಸ್ ಸಿ ಮೋರ್ಚಾ ಪದಾಧಿಕಾರಿಗಳ ಆಯ್ಕೆಯನ್ನು ಇಂದು ಮಾಡಲಾಯಿತು. ಈ ಎಸ್ ಸಿ ಮೋರ್ಚಾ ಪದಾಧಿಕಾರಿಗಳ ಆಯ್ಕೆಗೆ ನಮ್ಮ ರಾಜ್ಯ ಎಸ್ ಸಿ ಮೋರ್ಚಾ ಕಾರ್ಯದರ್ಶಿಯಾದ ಹನುಮಂತಪ್ಪ ಆಗಮಿಸಿದ್ದರು. ಜಿಲ್ಲಾಧ್ಯಕ್ಷರಾದ ಕಪಾಲಿ ಶೇಖರ್ ಅವರು ಆಗಮಿಸಿ ಮುಳಬಾಗಿಲು ತಾಲೂಕು ಎಸ್ ಸಿ ಮೋರ್ಚಾದ ಹೊಸಕೆರೆಹಳ್ಳಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಈ ಪದಾಧಿಕಾರಿಗಳ ನೇಮಕವನ್ನು ಮಾಡಲಾಯಿತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜೈ ಭೀಮ್, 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 ಜೈ ಭೀಮ್.
ಈ ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ಮೈಸೂರು ಸುರೇಶ್ ರಾಜು, ಪ್ರಧಾನ ಕಾರ್ಯದರ್ಶಿಯಾದ ಸೋಮಶೇಖರ್ ಮತ್ತು ಹಿರಿಯ ಮುಖಂಡರಾದ ವಿಶ್ವನಾಥ್ ರೆಡ್ಡಿಯವರು, ಹಾಗೆ ರೈತ ಮೋರ್ಚಾ ಲಕ್ಷ್ಮೀನಾರಾಯಣ ಶೆಟ್ಟಿ, ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾದ ಸತೀಶ್ ಕುಮಾರ್ ಅವರು ಮತ್ತು ಎಸ್ ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾದ ದಿಲೀಪ್ ಕುಮಾರ್ ಅವರು, ಉಪಾಧ್ಯಕ್ಷರಾದ ದೊಮ್ಮಸಂದ್ರ ನಾರಾಯಣಸ್ವಾಮಿಯವರು ಪಾಲ್ಗೊಂಡಿದ್ದರು.
ಏನು ಎಸ್ ಸಿ ಮೋರ್ಚಾ ಕಾರ್ಯಕ್ರಮವನ್ನು ನಮ್ಮ ಮುಳಬಾಗಿಲು ತಾಲೂಕಿನ ಕಚೇರಿಯಲ್ಲಿ ಹಮ್ಮಿಕೊಂಡು ತುಂಬಾ ಸಂತೋಷ ಆಗ್ತಾ ಇದೆ. ಏನಂದ್ರೆ ಅಂಬೇಡ್ಕರ್ ಜಯಂತಿ ದಿನಾನೇ ಹಮ್ಮಿಕೊಂಡಿರೋದ್ರಿಂದ ಅದಕ್ಕೊಂದು ಅರ್ಥಪೂರ್ಣವಾಗಿದೆ, ತುಂಬಾ ಅರ್ಥಗರ್ಭಿತವಾಗಿದೆ. ಈಗ ನಾವು ಚುನಾವಣೆ ಹೊಸ್ತಿಲಲ್ಲಿ ಇದ್ದೀವಿ. ಕಾಂಗ್ರೆಸ್ನವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಮುಸಲ್ಮಾನರನ್ನು ಓಲೈಕೆ ಮಾಡ್ಕೊಳ್ಳುತ್ತಾ ಮುಸಲ್ಮಾನರ ಜೊತೆಗೆ ದಲಿತರನ್ನ ನಮ್ಮ ಬಿಜೆಪಿ ಕಡೆ ಬರಬಾರ್ದು ಅಂತ ತುಂಬಾ ಪ್ರಯತ್ನ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರು ಏನೇನೋ ಊಟ ಹಾಕ್ತಾ ಇದ್ದಾರೆ, ಏನೇನೋ ಕತೆಗಳು ಕಟ್ಟೋದು, ಆ ತರ ಅಮ್ಮ ಸಂವಿಧಾನ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ನಮ್ಮ ಇವ್ರಿಗೆ ಮಾಡ್ತಾ ಇರೋದೆಲ್ಲ ಅವರೇ. ಏನೇನ್ ನಮ್ಗೆ ನಮ್ಮ ಬಿಜೆಪಿ ಪಕ್ಷ, ನಮ್ಮ ನರೇಂದ್ರ ಮೋದಿ ಅವರು ದಲಿತರಿಗೆ ಅಲ್ಪ ಎಲ್ಲರಿಗೂ ಸೇರಿ ಏನೇನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೋ ಅದನ್ನ ಮರೆಮಾಚೋದಕ್ಕೋಸ್ಕರ, ದಿಕ್ಕು ತಪ್ಪೋದಕ್ಕೋಸ್ಕರ ಏನೇನು ಹೇಳ್ತಾ ಇದ್ದಾರೆ. ಅಂಬೇಡ್ಕರ್ ಅವ್ರನ್ನ ಪಾಪ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದ್ದು ಇದೇ ಕಾಂಗ್ರೆಸ್, ಅವರಿಗೆ ಭಾರತ ರತ್ನ ಕೊಡದೇ ಇದ್ದಿದ್ದು ಇದೇ ಕಾಂಗ್ರೆಸ್. ಅವರು ತೀರ್ಕೊಂಡಾಗ ದೆಹಲಿಯಲ್ಲಿ ಒಬ್ಬೊಬ್ರಿಗೆ ಐವತ್ತು ಎಕರೆ ನೂರು ಎಕರೆ ಜಮೀನು ಇಟ್ಕೊಂಡಿದ್ದಾರೆ ಸಮಾಧಿಗಳಿಗೆ. ನಮ್ಮ ಅಂಬೇಡ್ಕರ್ ಅವರು ಅತಿ ಹೆಚ್ಚು ಜಮೀನು ಕೊಡ್ಬೇಕಾಗಿತ್ತು, ಪಾರ್ಕ್ ಡೆವಲಪ್ ಮಾಡ್ಬೇಕಾಗಿತ್ತು. ಒಂದು ನೂರು ಎಕರೆ ಕೊಟ್ಟಿದ್ರು ಕಮ್ಮಿನೇ ದೆಹಲಿನಲ್ಲಿ. ಒಂದು ಆರು ಮೂರು ಅಡಿ ಕೂಡ ಕೊಡದಿರ ಅವಮಾನ ಮಾಡಿರುವಂತದ್ದು ಕಾಂಗ್ರೆಸ್. ಎಲ್ಲ ನಮ್ಮ ದಲಿತ ಬಂಧುಗಳು ತಿಳ್ಕೋಬೇಕು, ಯಾರು ನಿಜವಾಗ ಅಂಬೇಡ್ಕರ್ ಆ, ಇದು ನೀಡಿದ್ದಾರೆ, ಅಂಬೇಡ್ಕರ್ ಅವರಿಗೆ ಗೌರವ ನೀಡಿದ್ದಾರೆ, ಯಾರು ನೀಡಿಲ್ಲ ಅಂತ ನಮ್ಮ ದಲಿತ ಬಂಧುಗಳಿಗೆಲ್ಲ ನಾವು ತಿಳಿ ತಿಳ್ಕೊಡ್ಬೇಕು.
ಬೇಕಂತ ಹೇಳಿದ್ರೆ ಅವ್ರು ಹಾಕಿ ಹಾಕಿರುವ ಅಡಿಪಾಯ ಸಂವಿಧಾನ. ಅವರು ಸುಮಾರು ಹದಿನೈದು ದೇಶಗಳನ್ನು ಹದಿನೈದು ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮ್ಮ ಭಾರತಕ್ಕೆ ಸಂವಿಧಾನ ಕೊಟ್ಟಿರ್ತಾರೆ. ಈ ಸಂವಿಧಾನದಲ್ಲಿ ಎಲ್ಲ ಜಾತಿ ಧರ್ಮಗಳಿಗೆ ಮತ್ತು ಅನ್ಯ ಧರ್ಮದವರು ಸಹ ಸಮಾನವಾದ ಅವಕಾಶಗಳು ಕೊಟ್ಟಿದ್ದಾರೆ. ಬದುಕೋದಕ್ಕೆ, ಸಂಪಾದನೆ ಮಾಡೋದಕ್ಕೆ, ಆಸ್ತಿ ಖರೀದಿ ಮಾಡೋದಕ್ಕೆ ಮತ್ತು ಎಲ್ಲವೂ ಸಹ ಸಂವಿಧಾನದಲ್ಲಿ ಅವರು ಎಲ್ಲ ಜನಾಂಗದವರು ಕೂಡ ಕಲ್ಪಿಸಿಕೊಟ್ಟಿದ್ದಾರೆ ಅಂತ ತಿಳ್ಕೋಬೇಕು. ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಏನಾದರೂ ಕೊಡದೇ ಇದ್ದಿದ್ರೆ, ಈ ಅಂಥ ಬೃಹತ್ ಸಂವಿಧಾನವನ್ನು ಈ ದೇಶಕ್ಕೆ ಕೊಡದೇ ಕೊಡದೇ ಇದ್ದಿದ್ರೆ, ಅದರಲ್ಲೇನಾದರೂ ಲೋಪದೋಷಗಳಿದ್ದಿದ್ರೆ ನಮ್ಮ ದೇಶ ಇಷ್ಟೊಂದು ಮುಂದುವರಿಯೋಕೆ ಆಗ್ತಾ ಇರಲಿಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲದರ ಎಲ್ಲ ರಂಗದಲ್ಲೂ ಕೂಡ ಅವರು ಎಲ್ಲ ಜನಾಂಗಕ್ಕೆ ಅವಕಾಶವನ್ನು ಕೊಟ್ಟಿರೋದ್ರಿಂದ ಆ ಅವರವ್ರ ಸ್ವಂತ ಬುದ್ಧಿಯಿಂದ ಅವರು ಮೇಲೆ ಬರಬೇಕಂತ ಹೇಳಿದ್ರೆ ಸಂವಿಧಾನ ಅವರಿಗೆ ಒಂದು ಅತ್ಯುತ್ತಮವಾದ ಸಾಧನ ಆಗಿದೆ ಆ ಅವಕಾಶಗಳನ್ನು ಕಲ್ಪಿಸೋದ್ರಲ್ಲಿ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದನೆಗಳು ಹೇಳ ಹೇಳಬೇಕಾಗುತ್ತೆ, ಅವರ ಆದರ್ಶಗಳನ್ನು ತಿಳ್ಕೋಬೇಕಾಗುತ್ತೆ. ಈ ಒಂದು ಅಂಬೇಡ್ಕರ್ ಅವ್ರ ಬಗ್ಗೆ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ನಮಗೆ ಅವಕಾಶವನ್ನು ಕೊಟ್ಟಿರುತ್ತೆ. ತಮ್ಮೆಲ್ಲರಿಗೂ ಒಂದು ಎಲ್ಲರೂ.
ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ನಾನೇನು ಅಷ್ಟು ದೊಡ್ಡವನಲ್ಲ, ಯಾಕಂದ್ರೆ ಅವ್ರು ಮಾಡಿರೋ ಸಾಧನೆ ಒಂದು ಒಂದು ಎರಡಲ್ಲ. ಈ ಪ್ರಪಂಚದಲ್ಲಿ ನಾವು ಇಷ್ಟು ಚ ದೇಶ ನಮ್ಮ ದೇಶದಲ್ಲಿ ಇಷ್ಟು ಚೆನ್ನಾಗಿ ನಾವು ಬೆಳಿಬೇಕು, ಇಷ್ಟು ಚೆನ್ನಾಗಿ ಇರಬೇಕು ಅಂದ್ರೆ ಡಾಕ್ಟರ್ ಬಿ ಆರ್ ಸಾಹೇಬ್ ಅಂಬೇಡ್ಕರ್ ಒಂದು ಕಾರಣ. ಹೆಂಗಂದ್ರೆ ನಮ್ಮ ಸ್ವಾತಂತ್ರ್ಯ ಬಂದಾಗಿಂದ ಇದುವರೆಗೂ ಕಾಂಗ್ರೆಸ್ ಅವರು ಯಾವ ರೀತಿ ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂದ್ರೆ, ಆ ಅದರಲ್ಲೂ ನಮ್ಗೆ ಸ್ವಲ್ಪ ಅನ್ಯಾಯ ಸಿಕ್ಕಿದೆ ಅಂದ್ರೆ ಡಾಕ್ಟರ್ ಬಿ ಆರ್ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿರೋ ಆ ಸಂವಿಧಾನದಿಂದ ನಾವು ಇಷ್ಟವರೆಗೂ ಇದ್ದೀವಿ, ನ್ಯಾಯ ಸಿಕ್ಕಿದೆ. ಆ ನ್ಯಾಯ ಇನ್ನೊಂದೇನಂದ್ರೆ, ಅವ್ರು ನಮ್ಮ ನರೇಂದ್ರ ಮೋದಿಜಿ ಅವರು ಅವ್ರ ಅವ್ರ ಬಗ್ಗೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಏನಂದ್ರೆ ಪ್ರಜಾಪ್ರಭುತ್ವ ತಂದೆಯಾಗಿ ಪಂಚತೀರ್ಥ ಯೋಜನೆ ಮಾಡಿದ್ದಾರೆ. ಅವರು ಐದು ಏನಂದ್ರೆ ಅವ್ರು ಏನೇನು ಮುಂಚೆ ನಮ್ಮ ದೇಶಕ್ಕೋಸ್ಕರ ಅವ್ರು ಮಾಡಿದ್ದಾರೆ, ಏನೇನು ಎಲ್ಲ ಸ್ಥಳ, ಅವ್ರು ಓದಿರೋ ಸ್ಥಳ ಆಗಲಿ, ಮತ್ತೆ ಬಂದು ಅವರು ಎಜುಕೇಶನ್ ಮಾಡಿರೋ ಸ್ಥಳ ಆಗಲಿ, ಮತ್ತೆ ಅವರು ತೀರೋಗಿರೋ ಸ್ಥಳ ಆಗಲಿ, ಅದನ್ನು ಡೆವಲಪ್ ಮಾಡಿ ಇಡೀ ಪ್ರಪಂಚವನ್ನೇ ನೋಡೋ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಅಂಬೇಡ್ಕರ್ ಅವರಿಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಆ ಕಾಲದಲ್ಲಿ ಜಾಸ್ತಿ ಮೋಸ ಆಗಿದೆ. ಈ ಕಾಲದಲ್ಲಿ ಏನಾದರೂ ಒಂದು ನ್ಯಾಯ ಸಿಕ್ಕಿದೆ ಅಂದ್ರೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ. ಈಗಾಗಲೇ ನಮ್ಮ ಎಲ್ಲ ನಾಯಕರು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸೂಕ್ತವಾಗಿ ಎಲ್ಲ ತಿಳಿಸಿದ್ದಾರೆ. ಈಗ ನಮಗೆ ರಾಜ್ಯದಿಂದ ಪ್ರತಿ ಗ್ರಾಮ ಪಂಚಾಯತಿಗೂ, ಹೋಬಳಿ ಮಟ್ಟದಲ್ಲೂ, ಗ್ರಾಮ ಮಟ್ಟದಲ್ಲೂ ಅಂಬೇಡ್ಕರ್ ಜಯಂತಿ ಮಾಡಿ ನೀವು ನಮಗೆ ಫೋಟೋ ಹಾಕ್ಬೇಕಂತ ನಮ್ಗೆ ಆದೇಶ ಆಗಿದೆ.
ಅದಕ್ಕೆ ದಯಮಾಡಿ ನಮ್ಮ ಎಸ್ ಸಿ ಕಮಿಟಿ ಏನಿದೆಯೋ ಎಲ್ಲ ಕಡೆನೂ ಹೋಗಿ ಈ ಕಾಂಗ್ರೆಸ್ ಅವರು ಆಡ್ತಾ ಇರೋ ನಾಟಕಗಳನ್ನ ನಮ್ಮವ್ರು ಹೋಗಿ ನೀಟಾಗಿ ಅವ್ರಿಗೆ ತಿಳಿಸ್ಬೇಕು ಹೋಗಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಆ, ಎಲ್ಲ ಬಂದಿರೋ ಬಂದಿರುವಂತಹ ಗಣ್ಯ ವ್ಯಕ್ತಿಗಳು ಹೇಳಿದ್ದಾರೆ. ಆ, ಕಾಂಗ್ರೆಸ್ ಸರ್ಕಾರ ಅಂಬೇಡ್ಕರ್ ಅವರಿಗೆ ಮಾಡಿರುವಂಥ ದ್ರೋಹ ಏನಿದೆ ಅದೆಲ್ಲ ನಾವು ಅರಿವು ಮೂಡಿಸ್ಕೊಂಡು ಜನರಿಗೆ, ಆ, ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ತಿಳಿಸಿ ಭಾರತೀಯ ಜನತಾ ಪಾರ್ಟಿಗೆ ಆ, ಈ ಲೋಕಸಭಾ ಚುನಾವಣೆ ಚುನಾವಣೆಯಲ್ಲಿ ಆ, ಕೇಂದ್ರ ಸರ್ಕಾರದ ಯೋಜನೆಗಳನ್ನೆಲ್ಲ ತಿಳಿಸಿ ಆ, ಈ ಸರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ನಮ್ಮ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವ್ರನ್ನ ಪಾರ್ಲಿಮೆಂಟ್ ಕಳಿಸ್ಕೊಡ್ಬೇಕಂತ ಎರಡು ಮಾತು ಮುಗಿಸ್ತೀನಿ ಸರ್.